I ate Spider-Man ice cream. Ice cream is very tasty. I like so much.
Set സാധനമാണ്. ഇവിടുത്തെ ഇറ്റാലിയൻ ബ്രൗണിയാണ് ടേസ്റ്റ് ആയിട്ടുള്ളത്. It's amazing. അപ്പോൾ എല്ലാവരും മസ്റ്റായിട്ട് ട്രൈ ചെയ്യാൻ വന്നാലല്ലേ? Yeah, set guys.
It is wonderful to see such a beautiful atmosphere for creating such a beautiful place, and they also provide variety of ice cream.
ಇಲ್ಲಿ ಒಂದು ಪ್ಲೇಸ್ ಹೇಗಿರ್ಬೋದು ಅನ್ನೋದನ್ನ ಬರೀ ನೀವು ವಿಡಿಯೋದಿಂದಾಗಲಿ ಅಥವಾ ಸೋಷಿಯಲ್ ಮೀಡಿಯಾದಿಂದಾಗಲಿ ನೋಡಿದ್ರೆ ಗೊತ್ತಾಗಲ್ಲ. ನೀವಾಗೆ ಒಂದು ಬಂದು ಈ ಒಂದು ಆ್ಯಂಬಿಯನ್ಸ್ ಆಗಲಿ ಅಥವಾ ಇಲ್ಲಿ ಒಂದು ವೈಬ್ಸ್ಗಳನ್ನು ನೀವು ಫೀಲ್ ಮಾಡಿಕೊಂಡ್ರೆ ಮಾತ್ರ ಆ ತಿನ್ನೋದಕ್ಕೂ ಅದೊಂದು ಸಂತೋಷವಾಗಿ ತಿನ್ಬೋದು.
I had golden falooda. It's very tasty, and Ferrero sundae. These are the most delicious things in here.
Hi, ಮಂಗಳೂರಿನ ಜನತೆಗೊಂದು ಸಿಹಿ ಸುದ್ದಿ. ಹೊಸ ಒಂದು ಡಲ್ಲಾಸ್ ಎಂಬ ಐಸ್ ಕ್ರೀಮ್ ಮಳಿಗೆಯನ್ನು ಇಲ್ಲಿ ತೆರೆದಿದ್ದಾರೆ Kankanady ಯಲ್ಲಿ, Kankanady ಗೇಟಲ್ಲಿ.
ನಾವು ಡಲ್ಲಾಸ್ ಅಂತ ಹೇಳಿ ಹೊಸ ಒಂದು ಐಸ್‌ಕ್ರೀಂ ಪಾರ್ಲರ್ ಮಂಗಳೂರಲ್ಲಿ ಫಸ್ಟ್ ಟೈಮ್ ಓಪನ್ ಮಾಡ್ತಾ ಇದ್ದೇವೆ. ಡಲ್ಲಾಸ್ ಅಂದರೆ ಒಂದು ಪ್ರೀಮಿಯಂ UAE based ಒಂದು ಕಂಪನಿ. ಆ ಡಲ್ಲಾಸ್ ಅನ್ನು ನಾವು ಮಂಗಳೂರಿಗೆ ಫಸ್ಟ್ ಟೈಮ್ ಆಗಿ ಪರಿಚಯಿಸ್ತಾ ಇದ್ದೇವೆ. Mangalore ಅಂದರೆ the capital of ice cream. ಈ ಮಂಗಳೂರಲ್ಲಿ ತುಂಬ ವೆರೈಟಿ ಐಸ್ ಕ್ರೀಮ್ ಸಿಗುತ್ತೆ. ಇಷ್ಟರವರೆಗೆ ಮಂಗಳೂರಲ್ಲಿ ಸಿಗದ ತುಂಬ ವೆರೈಟೀಸ್ ಇದೆ. ಆ ವೆರೈಟೀಸನ್ನು ಅದು ಗಲ್ಫ್ ಕಂಟ್ರಿದಾಗಿರ್ಬೋದು, ಬೇರೆ UK ಕಂಟ್ರಿದಾಗಿರ್ಬೋದು, ಅಮೇರಿಕನ್ ಕಂಟ್ರಿದ ಯಾವ ಒಂದೊಂದು ವೆರೈಟೀಸನ್ನು ನಾವು ಮಂಗಳೂರಿಗೆ ಪರಿಚಯಿಸ್ತಾ ಇದ್ದೇವೆ.
The capital of ice cream ಅಂತೇಳಿ ನಮ್ಮ ಟ್ಯಾಗ್ಲೈನ್ ಆಗಿದೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಐಸ್ ಕ್ರೀಮ್ ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಮ್ಯಾಂಗ್ಳೂರಲ್ಲಿ ಸಿಗದಂತಹ ಬೇರೆ ಬೇರೆ ವೆರೈಟೀಸ್, ಫಾರಿನ್ ಕಂಟ್ರೀಸಲ್ಲಿ ಹೋಗಿ ಸೇವಿಸುವಂತಹ ಕೆಲವೊಂದು ಐಸ್ ಕ್ರೀಮ್ಸ್ ಇದೆ, ಅಂತಹ ವೆರೈಟೀಸ್ ಆಫ್ ಐಸ್ ಕ್ರೀಮ್ಸ್ ನಾವು ಕೊಡ್ತಾ ಇದ್ದೇವೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಿ ಯಾವುದೇ ಕಾಂಪ್ರಮೈಸ್ ಕೂಡ ನಾವು ಮಾಡ್ತಾ ಇಲ್ಲ.
ഇവിടെ ഒരുപാട് വെറൈറ്റീസ് ഓഫ് ഐസ്ക്രീംസ് ഉണ്ട്. പല വെറൈറ്റീസ്, പ്രീമിയം, ക്ലാസിക്സ് പോലെ ഡോണറ്റ്സ്, സ്കൂപ്സ് എല്ലാം നിങ്ങൾക്ക് കിട്ടുന്നതാണ്. ഫ്രണ്ട്സായിട്ട് ചില്ല് ചെയ്യാനായാലും ഫാമിലി ആയിട്ടായാലും നല്ല വൈബായിട്ടുള്ള സ്ഥലമാണ്. പ്രത്യേകിച്ച് പിങ്ക് ആൻഡ് വൈറ്റ് ആസ്തറ്റിക്സോടെയാണ് ഈ പ്ലേസ് വരുന്നത്. സോ എല്ലാവരും വരിക.
Hi everyone, today I'm at Dallas, and when I visited this new dessert hub, the ambience was just amazing. Just look at them, is the pink is the best spot to celebrate any bridal shower or a birthday or anything like that. And I have tried two dishes. One is Arabian Delight Falooda and Tiramisu. Both the dish were like amazing, mind-blowing. I have never eaten a dessert before here.
ಈಗಾಗಲೇ ಹೋಟೆಲ್ ಉದ್ಯಮದಲ್ಲಿ ಹಲವಾರು ವರ್ಷಗಳ ಅನುಭವ ಇರುವಂತಹ ಆಸಿಫ್ರವರು, ಅದೇ ರೀತಿ ಅಮೀನ್ರವರು ಒಂದು ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ. ಅದು ಕೂಡ Capital of ice cream ಅಂತ ಯಾವ ಸಿಟಿಯನ್ನು ನಾವು ಕರೀತೇವೆ, ಅದೇ ಮಂಗಳೂರಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ಆಕರ್ಷಕವಾದಂತಹ ಒಂದು ಐಸ್ ಕ್ರೀಮ್ ಪಾರ್ಲರ್, ಸುಂದರವಾದಂತಹ ಒಂದು ವಾತಾವರಣದಲ್ಲಿ ಈ ಒಂದು ಪಾರ್ಲರ್ ನಿರ್ಮಾಣವಾಗಿದೆ.
ನಿಜವಾಗ್ಲೂ ಹೇಳ್ತಿದ್ದೀನಿ, ತುಂಬ ಒಂದು ಸ್ವಚ್ಛತೆಯಿಂದಾಗಲಿ ರುಚಿಕರದಿಂದಾಗಲಿ ಮಾಡಿದ್ದಾರೆ. ಬರೀ ನಾನು ತಿನ್ನೋದು ಮಾತ್ರ ಅಲ್ಲ, ಅದನ್ನು ನೀವು ತಿನ್ನಬೇಕು. ಅದರ ಶುಚಿ ಆಗಲಿ ಅದನ್ನು ರುಚಿ ಆಗಲಿ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಫ್ಯಾಮಿಲಿ ಆಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಾಗಲಿ ನೀವು ಶೇರ್ ಮಾಡಬೇಕು.
ಒಂದು ಕಸ್ಟಮರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತಹ ಒಂದು ಒಳ್ಳೆ ವೈಬ್ಸನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅವರಿಗೆ ಪಾರ್ಟಿ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಕೂಡ ನಾವು ಕೊಟ್ಟಿದ್ದೇವೆ. ಸೆಲೆಬ್ರೇಷನ್ ಪಾಯಿಂಟ್ ಕೂಡ ನಮ್ಮಲ್ಲಿದೆ. ಅದಕ್ಕೆ ಯಾವುದೇ ಚಾರ್ಜಸ್ ಕೂಡ ನಾವು ಮಾಡ್ತಾ ಇಲ್ಲ. ಸೊ ಅದು ಫ್ರೀ ಆಫ್ ಕಾಸ್ಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಸೆಲೆಬ್ರೇಷನ್ ಮಾಡೋದಾದರೆ ಅದಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ.
ಡಿಸೈನಿಂಗ್ ಪೂರ ಮಂತದ ಬಾರಿ ಶೋಕುಡು ಒಂಜಿ ಪೊರ್ಲುಡು ಒಂಜಿ ಕೆಫೆ ಲೆಕ್ಕನ ಮಂತದ. ಮೂಲೊಂಜಿ ಖಾಲಿ ಒಂಜಿ ಐಸ್‌ಕ್ರೀಂ ಪಾರ್ಲರ್ ದತ್ತು, ಮೂಲೊಂಜಿ ಪಾರ್ಟಿ, ಬರ್ಡೇ ದಾದಂಜಿ ಫಂಕ್ಷನ್ ಇತ್ತಂಡ ಬಾರಿ ಶೋಕುಡು ಎಂಕ್ಲು ಎತ್ತು ಪೂರ ಮಂತ್ ಕೊರ್ಪ.
I hope this place will continue to grow more and also it to become a favorite place to all the Mangaloreans who love dessert.
That's it to say. I request everyone to visit once, try the ice cream. I think this would be the best dessert town in Mangalore.